ನಮಸ್ಕಾರ, ನ್ಯೂಸ್ ನೈನ್ ಟುಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈನ್ ಟು ಇಂಡಿಯಾ.
ಕವಿರತ್ನ ಕಾಳಿದಾಸನ ಕಾವ್ಯ ರಸಾಸ್ವಾದ ಎಂಟು, ಸಾಹಿತ್ಯ ಸಂಭ್ರಮ ಹಾಗೂ ಭಾರತೀಯ ಕೃಷಿ ಸಂಸ್ಕೃತಿ ವಿಶೇಷ ಕಾರ್ಯಕ್ರಮ ಇಪ್ಪತ್ತೆರಡು ಹಾಗೂ ಇಪ್ಪತ್ಮೂರು ರಂದು ವಿಜಯಪುರ. ಪ್ರತಿ ವರ್ಷದಂತೆ ಕವಿರತ್ನ ಕಾಳಿದಾಸನ ಕಾವ್ಯ ರಸಾಸ್ವಾದ ಎಂಟು, ಸಾಹಿತ್ಯ ಸಂಭ್ರಮ ಹಾಗೂ ಭಾರತೀಯ ಕೃಷಿ ಸಂಸ್ಕೃತಿ ವಿಶೇಷ ಕಾರ್ಯಕ್ರಮವನ್ನು ವಿಜಯಪುರದ ಶ್ರೀ ಕಾಳಿದಾಸ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಇಪ್ಪತ್ತೆರಡು ಹಾಗೂ ಇಪ್ಪತ್ಮೂರು ರಂದು ತೊರವಿ ರಸ್ತೆಯ ಶ್ರೀ ಕಾಳಿದಾಸ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಪದವಿ ಕಾಲೇಜ ಚೇರಮನ್ನರಾದ ಪ್ರೊ ವಿ ಡಿ ವಸ್ತ್ರದ ಅವರು ಇಂದಿಲ್ಲಿ ಹೇಳಿದರು. ಅವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಶ್ರೀ ಸಿದ್ದೇಶ್ವರ ಶ್ರೀಗಳ ಆಶಯದಂತೆ ಪ್ರತಿ ತಿಂಗಳು ದೇಶದ ಸಂಸ್ಕೃತಿ ಉಳಿವಿಗಾಗಿ ಪ್ರತಿ ತಿಂಗಳು ವಿಶೇಷ ಉಪನ್ಯಾಸಗಳನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಅದರಂತೆ ಪ್ರತಿ ವರ್ಷ ಇಂತಹ ಕಾರ್ಯಕ್ರಮ ನಡೆಸಲಾಗುತ್ತಿದೆ ಎಂದರು. ಇದರ ಉದ್ಘಾಟನೆಯು ಇಪ್ಪತ್ತೆರಡು ರಂದು ನಡೆಯಲಿದೆ. ಜ್ಞಾನಯೋಗಾಶ್ರಮದ ಅಧ್ಯಕ್ಷ ಗುರುಗಳಾದ ಶ್ರೀ ಬಸವಲಿಂಗ ಸ್ವಾಮಿಗಳ ಪಾವನ ಸಾನ್ನಿಧ್ಯದಲ್ಲಿ ಪರಮಪೂಜ್ಯ ಶ್ರೀ ನಿತ್ಯಾನಂದ ಮಹಾಸ್ವಾಮಿಗಳ ಸಮ್ಮುಖದಲ್ಲಿ ಉದ್ಘಾಟನೆಯನ್ನು ಶ್ರೀ ಸಿದ್ದಯ್ಯ ಆಧುನಿಕ ಒಡೆಯರು, ಬೀದರ ಇವರು ನಡೆಸಿಕೊಡಲಿದ್ದಾರೆ. ಸಮಾರಂಭದ ಅಧ್ಯಕ್ಷತೆಯನ್ನು ಎಸ್ ಎ ಜಿದ್ದಿ ವಹಿಸಲಿದ್ದಾರೆ ಎಂದರು. ಕವಿರತ್ನ ಕಾಳಿದಾಸನ ಕಾವ್ಯ ರಸಾಸ್ವಾದ ಎಂಟು ಮೇಘದೂತ ಖಂಡಕಾವ್ಯದ ಪೂರ್ವಭಾಗದ ಉಪನ್ಯಾಸವನ್ನು ಸಿಕ್ಯಾಬ ಮಹಾವಿದ್ಯಾಲಯದ ಸಂಸ್ಕೃತ ಪ್ರಾಧ್ಯಾಪಕರಾದ ಡಾಕ್ಟರ್ ಶ್ರೀಕೃಷ್ಣ ಕಾಕಂಡಕಿ ಅವರು ನಡೆಸಿಕೊಡಲಿದ್ದಾರೆ. ಮೇಘದೂತ ಖಂಡಕಾವ್ಯದ ಉತ್ತರ ಭಾಗದ ಉಪನ್ಯಾಸವನ್ನು ಸರ್ವಜ್ಞ ವಿಹಾರ ವಿದ್ಯಾಪೀಠದ ಕುಲಾಧಿಪತಿಗಳಾದ ಪಂ ಮಧ್ವಾಚಾರ್ಯ ಮುಕಾಶಿ ಅವರು ಮಾಡಲಿದ್ದಾರೆ. ಜಿಎಚ್ ಮರನೂರ, ಎಸ್ಎಸ್ ಗೌಡಪ್ಪಗೋಳ ಅವರುಗಳು ಕಾರ್ಯಕ್ರಮ ನಿರೂಪಣೆ ಮಾಡಲಿದ್ದಾರೆ. ಸಾಹಿತ್ಯ ಸಂಭ್ರಮದ ಉಪನ್ಯಾಸಗಳನ್ನು ಅನುಭಾವಿ ಕವಿ ಹಲಸಂಗಿ ಮಧುರಚೆನ್ನರು ಕುರಿತು ಇಂಡಿಯ ನಿವೃತ್ತ ಪ್ರಾಧ್ಯಾಪಕರಾದ ಡಾ ಎಸ್ ಕೆ ಕೊಪ್ಪ, ನಿಸರ್ಗ ಕವಿ ವರ್ಡ್ಸ್ವರ್ತ ಕುರಿತು ಕಲಬುರ್ಗಿಯ ಕೇಂದ್ರೀಯ ವಿಶ್ವವಿದ್ಯಾಲಯ ಆಂಗ್ಲ ಪ್ರಾಧ್ಯಾಪಕರಾದ ಡಾ ಬಸವರಾಜ ಡೋಣೂರು ಹಾಗೂ ಬಸವಣ್ಣನವರ ಸಾಮಾಜಿಕ ಚಿಂತನೆಗಳು ಕುರಿತು ಅಶೋಕ ಹಂಚಲಿ ಅವರು ಮಾಡಲಿದ್ದಾರೆ. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಎಸ್ ಡಿ ದುರಗಣ್ಣವರ, ಎಸ್ಎನ್ ಪ್ಯಾಟಿಗೌಡರ ನಡೆಸಿಕೊಡಲಿದ್ದಾರೆ. ಸಾಯಂಕಾಲ ಶ್ರೀ ಸದ್ಗುರು ಪರಂಪರೆ ಸಂಜೆ ಆರು ರಿಂದ ಸತ್ಸಂಗ ಹಾಗೂ ಭಜನೆ ಹಾಗೂ ಇಂಚಗೇರಿ ಸಂಪ್ರದಾಯ ಕುರಿತು ನಿವೃತ್ತ ಉಪನಿಬಂಧಕರಾದ ಬಿಆರ್ ಬನಸೋಡೆ ಮಾಡಲಿದ್ದಾರೆ. ಬೆಳಿಗ್ಗೆ ಕಾರ್ಯಕ್ರಮ ಪೂರ್ವ ಮುಂಜಾನೆ ಎಂಟು ಪಾಯಿಂಟ್ ಮೂರು ಸೊನ್ನೆ ಗಂಟೆಗೆ ಶ್ರೀ ಸಿದ್ದೇಶ್ವರ ದೇವಾಲಯದಿಂದ ಕಾಳಿದಾಸ ಶಿಕ್ಷಣ ಸಂಸ್ಥೆಯವರೆಗೆ ವಾರ್ಕರಿ ಭಜನೆ, ಡೊಳ್ಳು ವಾದ್ಯ, ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿಯವರ ಜಯಘೋಷದೊಂದಿಗೆ ಶ್ರೀ ಕಾಳಿದಾಸರ, ಸ ಸ ಬಾವುಸಾಹೇಬ ಮಹಾರಾಜರ, ಸ ಸ ರಾಮರಾವ ಮಹಾರಾಜರ ಮತ್ತು ಸ ಸ ರಂಗರಾವ ಮಹಾರಾಜರ ಭಾವಚಿತ್ರಗಳ ಮೆರವಣಿಗೆ ನಡೆಯಲಿದೆ. ಇಪ್ಪತ್ಮೂರು ರಂದು ರಾಷ್ಟ್ರೀಯ ರೈತ ದಿನಾಚರಣೆ ನಿಮಿತ್ತ ಕೃಷಿ ಇಲಾಖೆ ಹಾಗೂ ಕೃಷಿ ವಿಶ್ವವಿದ್ಯಾಲಯ ವಿಜಯಪುರ ಸಹಯೋಗದಲ್ಲಿ ಭಾರತೀಯ ಕೃಷಿ ಪದ್ಧತಿ ಅಳವಡಿಕೆಯಲ್ಲಿ ಸಂವಾದ ಗೋಷ್ಠಿಯನ್ನು ಆಯೋಜಿಸಲಾಗಿದೆ ಎಂದು ಕೃಷಿ ವಿಶ್ವವಿದ್ಯಾಲಯದ ಡಾ ಆರ್ ಬಿ ಬೆಳ್ಳಿ ಹೇಳಿದರು. ಆಹಾರ ವಿಷಮುಕ್ತವಾಗುತ್ತಿದೆ, ರಾಸಾಯನಿಕ ಬಳಕೆ ಅಧಿಕವಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಸಾಧಕ ರೈತರೊಂದಿಗೆ ಸಂವಾದ ಕಾರ್ಯಕ್ರಮ ನಡೆಸಿ ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಹಾಗೂ ಸಹಜ ಕೃಷಿ ಬಳಕೆ ಮಾಡುವ ಸಂಬಂಧ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಹತ್ತು ಜನ ಕೃಷಿ ಸಾಧಕ ರೈತರಿಗೆ ನವದೆಹಲಿಯ ಚೇರಮನ್ನರಾದ ಡಾ ಅಶೋಕ ದಳವಾಯಿ ಅವರಿಂದ ವಿಸ್ಕಾ ಅಗ್ರೋ ರಾಷ್ಟ್ರೀಯ ರೈತ ಪುರಸ್ಕಾರ ಮಾಡಲಾಗುವುದು. ಇಲ್ಲಿಯೇ ಹತ್ತು ಮಳಿಗೆಗಳನ್ನು ಹಾಕಿ ಕೃಷಿ ವಸ್ತು ಪ್ರದರ್ಶನ ಆಯೋಜಿಸಲಾಗಿದೆ. ಇಪ್ಪತ್ಮೂರು ರಂದು ಭಾರತೀಯ ಪ್ರಾಚೀನ ಕೃಷಿ ಸಂಸ್ಕೃತಿ ಉದ್ಘಾಟನಾ ಸಮಾರಂಭ ನಡೆಯಲಿದ್ದು, ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ, ನವದೆಹಲಿಯ ಚೇರಮನ್ನರಾದ ಡಾಕ್ಟರ್ ಅಶೋಕ ದಳವಾಯಿ ಅವರು ಉದ್ಘಾಟನೆಯನ್ನು ಮಾಡಲಿದ್ದು, ಮುಖ್ಯ ಅತಿಥಿಗಳಾಗಿ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಡಾಕ್ಟರ್ ವಿಲಿಯಂ ರಾಜಶೇಖರ ಆಗಮಿಸಲಿದ್ದಾರೆ. ಆಶಯ ಭಾಷಣ ಲಕ್ಷ್ಮೀಬಾಯಿ ಭಾವುರಾವ ಪಾಟೀಲ ಮಹಿಳಾ ಮಹಾವಿದ್ಯಾಲಯದ ಉಪನ್ಯಾಸಕರಾದ ಡಾಕ್ಟರ್ ಮಹಾದೇವ ಕೋರಿ ಅವರು ನಡೆಸಿಕೊಡಲಿದ್ದಾರೆ. ಸಮಾರಂಭದ ಅಧ್ಯಕ್ಷತೆಯನ್ನು ಎಸ್ ಎ ಜಿದ್ದಿ ವಹಿಸಲಿದ್ದಾರೆ ಎಂದರು. ವಿಶೇಷ ಉಪನ್ಯಾಸಗಳನ್ನು ಅಭಿ ಫೌಂಡೇಶನ್ದ ಸಂಸ್ಥಾಪಕರಾದ ಶ್ರೀ ಬಸವರಾಜ ಬಿರಾದಾರ ಅವರು ಸಾವಯವ ಕೃಷಿ ಕುರಿತು, ಕೃಷಿ ತರಂಗ ಸಂಚಾಲಕರಾದ ಶ್ರೀ ಗಿರೀಶ ಭದ್ರಗೊಂಡ ಅವರು ರೈತರ ನಡೆ, ವೈಜ್ಞಾನಿಕ ಸಲಕರಣೆಗಳ ಕಡೆ ಕುರಿತು, ಕೃಷಿ ವಿಶ್ವವಿದ್ಯಾಲಯ ಉಪನ್ಯಾಸಕರಾದ ಡಾಕ್ಟರ್ ರಾಜೇಂದ್ರ ಪೋದ್ದಾರ ಅವರು ಮಣ್ಣು ಮತ್ತು ನೀರು ನಿರ್ವಹಣೆ ಹಾಗೂ ಮಳೆ ನೀರು ಕೊಯ್ಲು ಕುರಿತು ಬೆಂಗಳೂರಿನ ಜಲಸಾಕ್ಷರತಾ ಫೌಂಡೇಶನ್ ಸಂಸ್ಥಾಪಕರಾದ ಅಯ್ಯಪ್ಪ ಮಸಗಿ ಅವರು ನಡೆಸಿಕೊಡಲಿದ್ದಾರೆ. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಎಸ್ ಡಿ ದುರಗಣ್ಣವರ, ಎಸ್ ಎನ್ ಪ್ಯಾಟಿಗೌಡರ ನಡೆಸಿಕೊಡಲಿದ್ದಾರೆ. ಇಲ್ಲಿಯೇ ಎರಡು ದಿನಗಳ ಕಾಲ ಕೃಷಿ ವಸ್ತು ಪ್ರದರ್ಶನ ನಡೆಯಲಿದೆ. ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ ಅಶೋಕ ಎಸ್ ಜಿದ್ದಿಯವರು ಮಾತನಾಡಿ, ಇಪ್ಪತ್ತೆರಡರಿಂದ ಇಪ್ಪತ್ಮೂರು ರಂದು.
ನಡೆಯುವ ಈ ಕಾರ್ಯಕ್ರಮಕ್ಕೆ ರೈತಾಪಿ ಜನ ಹಾಗೂ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮದ ಸದುಪಯೋಗ ಪಡಿಸಿಕೊಳ್ಳಬೇಕೆಂದರು. ಪತ್ರಿಕಾಗೋಷ್ಠಿಯಲ್ಲಿ B R Banasode, K R Nagoda, R B Jolle, K B Hullennavar, R S Vadeda, A M Bagali, P S Samagara, V S Kulkarni, K R Jadhav, D Y Salunke, V S Shirola, B T Jiddi, F H Myagoti, K S Yakkandi, I N Kambara, doctor Rajeshwari Jiddi, D V Rajagiri, M N Kanameshwara, H B Talawar, D K Nagoda ಅವರುಗಳು ಉಪಸ್ಥಿತರಿದ್ದರು.
ಡಾಕ್ಟರ್ ಗುರುಳಿಯವರನ್ನು, ವರ್ತಕರವರನ್ನು, ನಮ್ಮ ಆಡಳಿತಾಧಿಕಾರಿಗಳನ್ನು, ಎಲ್ಲ ನಮ್ಮ ಆ, ಆಡಳಿತ ಮಂಡಳಿಯ ಎಲ್ಲ ಸದಸ್ಯರನ್ನು ನಾನು ಇವತ್ತಿನ ದಿವಸ ಈ ಸಂದರ್ಭದಲ್ಲಿ ಸ್ವಾಗತಗೈಯುತ್ತೇನೆ. ಸ್ವಾ- ಸ್ವಾ- ತಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ.
ಪ್ರಧಾನ ಕಾರ್ಯದರ್ಶಿಗಳಾದ ಅಶೋಕ್ ಜಿದ್ದಿಯವರೇ, ಹೈಸ್ಕೂಲ್ನ ಚೇರ್ಮನ್ರಾದಂಥ ಡಾಕ್ಟರ್ ಕಂಠೀರವ ಕುಲುವಳ್ಳಿಯವರೇ, ಯಾವತ್ತೂ ಮುಖ್ಯಸ್ಥರೇ ಸುಭಾಷ್ ಯಾದವಾಡ್ ಅವರೇ ಹಾಗೂ ಕೃಷಿ ಅಧಿಕಾರಿಗಳಾದಂಥ ಆರ್ ಬಿ ಬೆಳ್ಳಿಯವರೇ, ಜೊಳ್ಳಿಯವರೇ, ಸ್ನೇಹಿತರೆ, ಶ್ರೀ ಕಾಳಿದಾಸ್ ಶಿಕ್ಷಣ ಸಂಸ್ಥೆಯ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತ್ಮೂರು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಎರಡು ದಿನ ನಡೀತಕ್ಕಂಥ ಕಾರ್ಯಕ್ರಮ ಈಗಾಗಲೇ ಪತ್ರಿಕೆಗಳಲ್ಲಿ ಪ್ರಕಟ ಆಗ್ಯದ. ಆ ಪ್ರಕಾರ ಕಾಳಿದಾಸ ಕಾವ್ಯ ರಸಾಸ್ವಾದ ಎಂಟು ಅಂತಕ್ಕಂಥದ್ದು.
ಆನಂತರ ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಟ್ಟಂತಹ ಸಾಹಿತಿಗಳನ್ನು ಕುರಿತು ಒಂದು ದಿನ ವಿಶೇಷ ಉಪನ್ಯಾಸ. ಎರಡನೇ ದಿನ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ಮೂರರಂದು ಕೃಷಿ ಬಗ್ಗೆ ವಿಶೇಷವಾದಂಥ ಭಾರತೀಯ ಕೃಷಿ ಸಂಸ್ಕೃತಿ ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾನ್ಯ ಶ್ರೀ ಅಶೋಕ್ ದಳವಾಯಿಯವರು I A S ಕೃಷಿ ಹಾಗೂ ರೈತ ಕಲ್ಯಾಣ ಆ ಸರ್ಕಾರದ ಕೇಂದ್ರ ಸರ್ಕಾರದ ವತಿಯಿಂದ ಅವರು ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಅವರ ಉದ್ಘಾಟನೆಯನ್ನು ಆ ಆ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇಲ್ಲಿಯ ಸ್ಥಳೀಯ ಕೃಷಿ ಅಧಿಕಾರಿಗಳಾದಂಥ ಜಂಟಿ ನಿರ್ದೇಶಕರಾದ ಶ್ರೀ ರಾಜಶೇಖರ್ ವಿಲಿಯಂ ಅವರು ಅವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಅದೇ ರೀತಿ ಡಾಕ್ಟರ್ ಮ ಮಹಾದೇವ್ ಪೊದ್ದಾ ಕೋರಿಯವರು ಅವತ್ತಿನ ದಿವಸ ಆಶಯ ಭಾಷಣವನ್ನು ಮಾಡ್ತಾರೆ. ಬಸವರಾಜ್ ಬಿರಾದಾರ್ ಅವರು ಹಾಗೂ ರಾಜೇಂದ್ರ ಪೊದ್ದಾರ್ ಅವರು ಹೀಗೆ ಆ ಕಾರ್ಯಕ್ರಮವನ್ನು ಕೃಷಿ ಕಾರ್ಯಕ್ರಮವನ್ನು ಕುರಿತು ತಮ್ಮ ವಿಶೇಷ ಉಪನ್ಯಾಸವನ್ನು ನೀಡಲಿದ್ದಾರೆ. ಈ ಎರಡು ದಿನ ಕಾರ್ಯಕ್ರಮಗಳಲ್ಲದೆ ಇಪ್ಪತ್ತೆರಡನೇ ತಾರೀಕಿನ ದಿವಸ ಕಾಳಿದಾಸ ರಸಾಸ್ವಾದ ಕಾರ್ಯಕ್ರಮದ ವೈಭವವನ್ನು ಸಿದ್ದೇಶ್ವರ ಗುಡಿಯಿಂದ ಮೆರವಣಿಗೆ ಮಾಡುವ ಮೂಲಕ ಆ ಕಾರ್ಯಕ್ರಮವನ್ನು ಒಳ್ಳೆಯ ವಿಜೃಂಭಣೆಯಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದಲ್ಲದೆ ಕೃಷಿ ವಸ್ತು ಪ್ರದರ್ಶನಕ್ಕಾಗಿ ಸುಮಾರು ಹತ್ತು ಮಳಿಗೆಗಳನ್ನು ಆ ಕೃಷಿ ಇಲಾಖೆಯಿಂದ ಅವರೆಲ್ಲ ಇಲ್ಲಿ ಪ್ರದರ್ಶನವನ್ನು ಏರ್ಪಾಡು ಮಾಡಿ ಮಾಡಲಿದ್ದಾರೆ. ಆ ಎಲ್ಲ ಕಾರ್ಯಕ್ರಮಗಳ ವಿಶೇಷವಾದಂಥ ವರದಿಯನ್ನು ತಾವೆಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು ಹಾಗೂ ನಮ್ಮ ದೂರದರ್ಶನ ಮಾಧ್ಯಮದ ಮಿತ್ರರು ಕೂಡ ಈ ಎಲ್ಲ ಒಂದು ಕಾರ್ಯಕ್ರಮವನ್ನು ತಮ್ಮ ವಿಶೇಷವಾಗಿ ಈ ಪ್ರಕಟಣೆಯನ್ನು ಮಾಡಬೇಕಂತ ತಿಳ್ಕೊಂಡು ತಮ್ಮೆಲ್ಲರಲ್ಲಿ ಕೇಳಿಕೊಂಡು, ಈ ಪತ್ರಿಕಾ ವರದಿಯಲ್ಲಿ ನಮ್ಮ ಮಾನ್ಯ ಅಧ್ಯಕ್ಷರಾದಂಥ ಎಸ್ ಎ ಜಿದ್ದಿಯವರು ಇರಬೇಕಾಗಿತ್ತು. ಅತೀ ಜರೂರಿ ಕೆಲಸದ ಮೂಲಕ ಅವರು ಸಾಂಗ್ಲಿಗೆ ಹೋಗಿರುವುದರಿಂದ ಅವರ ಅನುಪಸ್ಥಿತಿಯಲ್ಲಿ ಈ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀ ಅಶೋಕ್ ಎಸ್ ಜಿದ್ದಿ ಎ ಜಿದ್ದಿಯವರು ಈ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸಬೇಕು. ಅದರಂತೆ ನಮ್ಮ ಈ ಚೇರ್ಮನ್ರಾದಂಥ ಡಾಕ್ಟರ್ ಕಂಠೀರವ ಕುಲ್ಲಳ್ಳಿ ಅವರು ಈ ವಿಶೇಷ ಕಾರ್ಯಕ್ರಮದ ಪ್ರ ಪತ್ರಿಕಾ ಪ್ರತಿನಿಧಿಗಳಲ್ಲಿ ಅವರು ಭಾಗವಹಿಸ್ಯಾರ. ಆಡಳಿತಾಧಿಕಾರಿಗಳಾದಂಥ ನಮ್ಮ ಆರ್ ಎಸ್ ವಾಡೇದವರು ವಿಶೇಷ ನಮ್ಮ ಸಂಸ್ಥೆಯ ಯಾವತ್ತೂ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಕ್ಕಂಥ ಆ ತಮ್ಮ ಸಲಹೆ ಸೂಚನೆಗಳನ್ನು ನೀಡ್ತಕ್ಕಂಥ ಶ್ರೀ ಸುಭಾಷ್ ಯಾದವಾಡ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿದ್ದಾರೆ. ಅಲ್ಲದೆ ನಮ್ಮ ಈ ವಿವಿಧ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೆಲ್ಲರಿಗೂ ವಂದನೆಗಳನ್ನು ಹೇಳಿ ಈ ಪತ್ರಿಕಾ ಪ್ರಕಟಣೆಯನ್ನು ನಾನು ಮುಕ್ತಾಯ. ಎಲ್ಲರಿಗೂ ನಮಸ್ಕಾರ.
ಪತ್ರಿಕಾಗೋಷ್ಠಿಗೆ ಆಗಮಿಸಿದ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಕೃಷಿ ವಿಶ್ವವಿದ್ಯಾಲಯ ಮತ್ತು ಕೃಷಿ ಇಲಾಖೆಯವರು ಕೂಡ ಇಪ್ಪತ್ತ್ಮೂರನೇ ತಾರೀಕಿನ ದಿವಸ ಸಹಯೋಗ ಮಾಡಲಿಕ್ಕೆ ಮಾನ್ಯ ಜಿದ್ದಿ ಸಾಹೇಬರು ಕೇಳಿಕೊಂಡ್ರು. ಅದರಂತೆ ನಾವು ಎರಡು ಅಥವಾ ಮೂರು ಬಾರಿ ಇಲ್ಲಿಗೆ ಬಂದು ಸಭೆಗಳನ್ನು ಮಾಡಿದ್ದೇವೆ. ಮುಖ್ಯವಾದಂತಹ ಅವರು ಒಂದು ಕಳಕಳಿ ಏನಿದೆ ಅಂತಂತಂದ್ರೆ, ಇವತ್ತು ಬಹಳಷ್ಟು ಆಹಾರ ವಿಷಮುಕ್ತವಾಗ್ತಾ ಇದೆ. ಬಹಳ ರಾಸಾಯನಿಕಗಳನ್ನು, ಅತಿಯಾದ ನೀರನ್ನು ಬಳಸಿ ರೈತ ಬಾಂಧವರು ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಸೊ ಈ ಒಂದು ಹಿನ್ನೆಲೆಯೊಳಗೆ ಈ ಒಂದು ನಮ್ಮ ಪುರಾತನ ಕಾಲದ ಏನು ಕೃಷಿ ಪದ್ಧತಿ ಇತ್ತು, ಸಾವಯವ ಕೃಷಿ, ನೈಸರ್ಗಿಕ ಕೃಷಿ, ಸಹಜ ಕೃಷಿ, ಈ ಪದ್ಧತಿಗಳನ್ನು ಅಳವಡಿಕೆ ಮಾಡಿಕೊಳ್ಬೇಕು, ಇದರ ಬಗ್ಗೆ ಬರ್ತಕ್ಕಂಥ ರೈತರಿಗೆ ಮಾಹಿತಿ ಕೊಡಬೇಕು ಅನ್ನುವಂಥ ನಿಟ್ಟಿನೊಳಗೆ ನಮ್ಮನ್ನು ಕೇಳಿಕೊಂಡ್ರು. ಆ ಒಂದು ಹಿನ್ನೆಲೆಯೊಳಗೆ ನಾವು ಕೂಡ ಆ ವಿಚಾರ ಮಾಡಿ ಅವತ್ತಿನ ದಿವಸ ವಿಶೇಷವಾಗಿ ನಾವು ಒಂದು ಹತ್ತರಿಂದ ಹದಿನೈದು ಸಾವಯವ ಮತ್ತು ಸಿರಿಧಾನ್ಯಕ್ಕೆ ಸಂಬಂಧಪಟ್ಟಂತಹ ಮಳಿಗೆಗಳನ್ನು ಆ ಒಂದು ಎರಡೂ ದಿವಸಗಳ ಕಾಲ ಹಾಕುವಂಥ ಒಂದು ವಿಚಾರ. ನಂತರ ಈ ಸಾವಯವ ಕೃಷಿಯಲ್ಲಿ ಮತ್ತು ನಮ್ಮ ಭಾಗದಲ್ಲಿಯೇ ಒಬ್ಬರು ವಿಸ್ಕಗ್ರೋ ಕಂಪನಿ ಅಂತೇಳ್ಬಿಟ್ಟು ಬೆಂಗಳೂರಲ್ಲಿ ನಡೆಸ್ತಾ ಇದ್ದಾರೆ. ಅವರು ತರಕಾರಿ ಬೆಳೆಗಳನ್ನು ಉತ್ಪಾದನೆಯನ್ನು ಮಾಡ್ತಾ ಇದ್ದಾರೆ ಸಾವಯವ ಕ್ರಮದಲ್ಲಿ. ಅದನ್ನು ಈ ಒಂದು ಭಾಗದಲ್ಲಿ ಬೆಳೆದಂಥ ರೈತರಿಗೆ ಒಂದು ವಿಸ್ಕಗ್ರೋ ತರಕಾರಿ ಬೆಳೆಗಾರ ಮತ್ತು ಸಿರಿಧಾನ್ಯ ಮತ್ತು ಸಾವಯವದಲ್ಲಿ ಸಾಧನೆ ಮಾಡಿದಂಥ ಒಂದು ಐದು ಜನ ರೈತರಿಗೆ, ಒಟ್ಟಾರೆ ಹತ್ತು ಜನ ರೈತರಿಗೆ ಈ ಒಂದು ಪುರಸ್ಕಾರವನ್ನು ಅವರು ಆ ಒಂದು ಇಪ್ಪತ್ತ್ ಮೂರನೇ ತಾರೀಕಿನ ದಿವಸ ಮಾನ್ಯ ನಮ್ಮ ಕೇಂದ್ರ ಸರ್ಕಾರದ ಏನು ಅಶೋಕ್ ದಳವಾಯಿ ಸಾಹೇಬರು ಬರ್ತಾ ಇದ್ದಾರೆ ಕಾರ್ಯದರ್ಶಿಗಳು, ಅವರ ಒಂದು ಉಪಸ್ಥಿತಿಯಲ್ಲಿ ಈ ಒಂದು ಸನ್ಮಾನವನ್ನು ಕೂಡ ವೇದಿಕೆ ಮೇಲೆ ಮಾಡೋರಿದ್ದಾರೆ. ನಂತರ ನಮ್ಮದು ವಿಚಾರ ಏನಿದೆ, ಅದೇ ಒಂದು ಸಾಧನೆ ಮಾಡಿದಂಥ ರೈತರೊಂದಿಗೆ ಈ ಒಂದು ಸಂವಾದವನ್ನು ಮಾಡಬೇಕು ಅಂತ, ಸಾವಯವ ಕೃಷಿಯ ಬಗ್ಗೆ, ಸಿರಿಧಾನ್ಯ ಅಳವಡಿಕೆಗಳ ಬಗ್ಗೆ, ಸೊ ಈ ನೈಸರ್ಗಿಕ ಕೃಷಿಯ ಬಗ್ಗೆ ಆ ಒಂದು ಅವರು ಏನು ಈಗಾಗಲೇ ಬಸವರಾಜ್ ಬಿರಾದಾರು ಮತ್ತು ಗಿರೀಶ್ ಭದ್ರಗೊಂಡವರು ಅವ್ರ ಕಡೆಯಿಂದ ಏನು ಉಪನ್ಯಾಸ ಇಟ್ಟಾರ, ಆ ಒಂದು ಗೋಷ್ಠಿ ಆದಮೇಲೆ ನಂತರದ ಉದ್ಘಾಟನೆ ನಂತರದಲ್ಲಿ ಈ ಸಾವಯವ ಕೃಷಿಯೊಂದಿಗೆ ಸಂವಾದ ಮಾಡಬೇಕು. ಒಟ್ಟಾರೆಯಾಗಿ ಬರ್ತಕ್ಕಂಥ ರೈತರಿಗೆ ಸಾವಯವ ಕೃಷಿ ಪದ್ಧತಿ ಅಳವಡಿಕೆ ಕುರಿತಂತೆ ಅವರಿಗೆ ಒಂದು ಮನವರಿಕೆ ಆಗಬೇಕು ಅನ್ನುವಂಥದ್ದು ಅಧ್ಯಕ್ಷರ ಆಶಯವಾಗಿದೆ. ಆ ನಿಟ್ಟಿನಂತೆಯೇ ನಾವು ಈ ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಮಧ್ಯಾಹ್ನದ ಒಂದು ಗೋಷ್ಠಿಯಲ್ಲಿ ಆ ಸಾಧಕ ರೈತರನ್ನ ಅಲ್ಲಿ ಕೂಡಿಸಿಬಿಟ್ಟು ಒಂದು ಒಳ್ಳೆಯ ಮಾರ್ಗದರ್ಶನವನ್ನು, ಒಂದು ಒಳ್ಳೆಯ ಮಾಹಿತಿಯನ್ನು, ಒಳ್ಳೆಯ ಸಂದೇಶವನ್ನು ಸೊ ರೈತಾಪಿ ವರ್ಗಕ್ಕೆ ಹೋಗಬೇಕು ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ಕೃಷಿ ಇಲಾಖೆ ಮತ್ತು ಕೃಷಿ ಮಹಾವಿದ್ಯಾಲಯ ಈ ಎರಡೂ ಸಹಯೋಗವನ್ನು ಆ ಕಾಳಿದಾಸ ಶಿಕ್ಷಣ ಸಂಸ್ಥೆಯೊಂದಿಗೆ ನಾವು ಮಾಡುವವರಿದ್ದೇವೆ ಸರ್.
ಪತ್ರಿಕಾಕರ್ತ ಮಿತ್ರರಿಗೆ ಸ್ವಾಗತ ಮಾಡುತ್ತಾ, ಇವತ್ತಿನ ದಿವಸ ಎಲ್ಲ ಕೂಡಿದ ಕೃಷಿ ಅಧಿಕಾರಿಗಳು, ನಮ್ಮ ಸಂಸ್ಥೆಯ ಚೇರ್ಮನ್ರು ಆದ ಇದು ಕಾರ್ಯದರ್ಶಿಗಳಾದ ಅಶೋಕ್ ಅವರು, ಪ್ರೊಫೆಸರ್ ವಸ್ತ್ರದವರು, ಎಲ್ಲ ಕೃಷಿ ಅಧಿಕಾರಿಗಳಾದ ಬೆಳ್ಳಿ ಸಾಹೇಬರು. ಬೆಳ್ಳಿ ಸಾಹೇಬ್ರದ್ದು ಅನ್ಕರ ನೀವು ಎಲ್ಲರೂ ದಿವಸ ಪೇಪರ್ದಾಗ ನೋಡೇ ನೋಡ್ತೀರಿ. ಒಂದು ಪ್ರತಿ ದಿವಸ ಒಂದು ಏನಾದರೂ ಆರ್ಟಿಕಲ್ ಇದ್ದೇ ಇರ್ತದೆ. ಅದಕ್ಕೆ ಅದನ್ನು ಎಲ್ಲ ರೈತರಿಗೆ ಮನವರಿಕೆ ಮಾಡಿಕೊಡ್ಬೇಕು ಸಾವಯವ ಕೃಷಿ ಬಗ್ಗೆ ಅನ್ನುವಂಥದ್ದನ್ನು ಅವ್ರನ್ನ ಕರೆದು ವಿಚಾರ ಮಾಡಿದಾಗ ಭಾಳ ಸಂತೋಷದಿಂದ ಒಪ್ಪಿಕೊಂಡಾರ. ಯಾಕಂದ್ರೆ ಈ ಇವತ್ತಿನ ದಿವಸ ತಾವು ಪತ್ರಕರ್ತರು ಕೆಲವು ಕಂ ಕೆಂಬಾವಿ ಕಡೆ ಹೋಗಿದ್ರೆ ಏನಿಲ್ಲ, ಕೆಂಬಾವಿ ಕಡೆ ಹೋದ್ರೆ ಕಿಲೋಮೀಟ್ರ್ಗಟ್ಟಲೆ ಎಲ್ಲ ಭೂಮಿ ಹಾಳಾಗೈತಿ, ನೀರು ಉಣಿಸ್ಯಾರ, ಜವಳಿ ಹಿಡ್ದೈತಿ, ಅಲ್ಲಿ ಏನೂ ಬೆಳೆ ಆಗೋದೇ ಇಲ್ಲ. ಈಗ ಇಂಥ ಒಂದು ಪದ್ಧತಿ ಅದನ್ನು ಹೇಗೆ ಸುಧಾರಣೆ ಮಾಡಬೇಕು ಅನ್ನೋ ಸಲುವಾಗಿ ಒಂದು ನಮ್ಮ ರೈತರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಸಾವಯವ ಕೃಷಿ ಬಗ್ಗೆ ಇವತ್ತಿನ ದಿವಸ ದನಗಳು ಭಾಳ ಅಪರೂಪ ಆಗ್ಯಾವ. ಮೊದಲು ಮನೆಗೆ ಒಂದು ಎರಡು ದನ ಇರ್ತಿದ್ವು, ಕಾಯ್ಕೊಂಡು ಬರೋರು ಇರ್ತಿದ್ರು. ಆದರೆ ಇವತ್ತಿನ ದಿವಸ ಸರ್ಕಾರದ ಒಂದು ನೀತಿಯಿಂದ ದನ ಕಾಯುವವರು ಸಿಗೋದಿಲ್ಲ, ದನ ಸಾಕುವವರು ಸಿಗೋದಿಲ್ಲ, ಹೀಗಾಗಿದೆ. ಈ ಪದ್ಧತಿ ಬದಲಾಗಬೇಕು. ಯಾಕಂದ್ರೆ ದನದ ಹೆಂಡಿ, ಆಕಳ ಉಚ್ಚಿ ಎಲ್ಲ ಪ್ರಯೋಗ ಮಾಡಿ ಎಷ್ಟು ಹೆಚ್ಚಾಗಿ ಚೆನ್ನಾಗಿ ಬೆಳೆದ ಬೆಳೆ ನೋಡ್ತೀರಿ ನೀವು. ಸಾವಯವ ಕೃಷಿಯೊಳಗೆ ಬೆಳೆದಂಥ ಹಣ್ಣುಗಳು, ಹಂಪಲುಗಳು, ಕಾಯಿಪಲ್ಯ ಇದನ್ನೆಲ್ಲ ಅವರು ವಿವರಣೆ ಮಾಡ್ತಾರೆ ಅವ್ರು ನಮ್ಮ ಪ್ರಶಸ್ತಿ ಪಡೆ ಪಡೆದವರು. ಅದಕ್ಕೆ ತಾವು ಪತ್ರಿಕೆಯಲ್ಲಿ ಅದನ್ನು ಪ್ರಕಟ ಮಾಡಿ ಎಲ್ಲರಿಗೆ ಹೆಚ್ಚು ಜನ ಕೂಡುವಂಗೆ, ರೈತರು ಹೆಚ್ಚಾಗಿ ಒಂದು ಎಕರೆ, ಎರಡು ಎಕರೆ, ಐದು ಎಕರೆ ಇದ್ದಂಥ ರೈತರಿಗೆ ಜೀವನ ಹೇಗೆ ಮಾಡ್ಬೇಕು ಅನ್ನೋದು ಕನೇರಿ ಸ್ವಾಮಿಗಳು ಕಲಿಸ್ಕೊಟ್ಟಾರ ಅವರು ಸಾವಯವ ಕೃಷಿ ಬಗ್ಗೆ. ಆ ಒಂದು ವಿವರಣೆಯನ್ನು ಬೆಳ್ಳಿ ಸಾಹೇಬರು ಮತ್ತು ಅವರೆಲ್ಲ ಕೂಡಿ ರೈತರಿಗೆ ಮಾಡಿಕೊಡ್ತಾರಂತ ಅನ್ನೋದು ನನಗೆ ಖಾತ್ರಿ ಇದೆ.
ಪತ್ರಿಕಾ ಮಾಧ್ಯಮದವರಿಗೆ ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಸ್ವಾಗತಿಸುತ್ತಾ, ನಮ್ಮ ಕಾಳಿದಾಸ ಶಿಕ್ಷಣ ಸಂಸ್ಥೆಯಿಂದ ಈ ದಿನಾಂಕ ಇಪ್ಪತ್ತೆರಡು ಇಪ್ಪತ್ತ್ಮೂರರಂದು ಸಾಹಿತ್ಯ ಸಂಭ್ರಮ ಹಾಗೂ ಕೃಷಿ ಸಂಸ್ಕೃತಿ ಬಗ್ಗೆ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಸಾರ್ವಜನಿಕರಿಗೆ ವಿನಂತಿ ಮಾಡಿಕೊಳ್ಳುತ್ತೇನೆ.
ದಿನಾಂಕ ಇಪ್ಪತ್ತ್ಮೂರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಈ ಒಂದು ಭಾರತೀಯ ಕೃಷಿ ಸಂಸ್ಕೃತಿ ಪುನಶ್ಚೇತನ ಕಾರ್ಯಕ್ರಮ ಯಾಕೆ ಒಂದು ಆಚರಣೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವತ್ತು ರಾಷ್ಟ್ರೀಯ ರೈತ ದಿನಾಚರಣೆಯನ್ನಾಗಿ ಇಡೀ ದೇಶಾದ್ಯಂತ ನಮ್ಮ ಮಾಜಿ ಪ್ರಧಾನಿಗಳಾದಂತಹ ಚೌಧರಿ ಚರಣ್ ಸಿಂಗ್ರವರ ಜನ್ಮ ದಿನಾಚರಣೆಯ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮವನ್ನು ಇಡೀ ದೇಶಾದ್ಯಂತ ಹಮ್ಮಿಕೊಳ್ಳಲಾಗಿದೆ. ಅವತ್ತಿನ ದಿವಸ ಕೃಷಿಯ ಬಗ್ಗೆ ವಿಶೇಷ ಉಪನ್ಯಾಸಗಳು, ಸಾಧಕರ ಸನ್ಮಾನ ಕಾರ್ಯಕ್ರಮಗಳು ಇಡೀ ದೇಶಾದ್ಯಂತ ನಡೀತಾ ಇದ್ದಾವೆ. ಸೊ ಆ ಕಾರ್ಯಕ್ರಮ ಅವತ್ತಿನ ದಿವಸ ಈ ಒಂದು ಕಾಳಿದಾಸ ಶಿಕ್ಷಣ ಸಂಸ್ಥೆಯಲ್ಲಿ ಹಮ್ಮಿಕೊಂಡಿರೋದು ಕೂಡ ಒಂದು ವಿಶೇಷ ದಿನವಾಗಿರ್ತದೆ. ಆ ಒಂದು ಉದ್ದೇಶದಿಂದಲೇ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳ ಕೃಷಿ ಸಲಹೆಗಾರರಾದಂತಹ ಮತ್ತು ರೈತರ ಆದಾಯವನ್ನು ದ್ವಿಗುಣಗೊಳಿಸುವಂತಹ ಚೇರ್ಮನ್ರಾದಂತಹ ಡಾಕ್ಟರ್ ಅಶೋಕ್ ದಳವಾಯಿ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ವಿಜಯಪುರದಲ್ಲಿ ಆಗಮಿಸುತ್ತಿರೋದು ಕೂಡ ಒಂದು ವಿಶೇಷವಾಗಿದೆ. ಸೊ ಅವ್ರ ಕೈಯಿಂದ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ನಡೀತಾ ಇದೆ ಜಿಲ್ಲೆಯ ರೈತರದು. ಧನ್ಯವಾದಗಳು.